ಆತ್ಮೀಯ ವಿದ್ಯಾರ್ಥಿಗಳಿಗೆ AB maths YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ಇವತ್ತು 7ನೇ ತರಗತಿಯ 11ನೇ ಅಧ್ಯಾಯ ಆಗಿರ್ತಕ್ಕಂಥ ಘಾತಾಂಕಗಳು ಮತ್ತು ಘಾತಗಳ 11.1ರ ಅಭ್ಯಾಸಗಳನ್ನು ನೋಡೋಣ. ಮೊದಲನೇದಾಗಿ ಮೊದಲನೇ ಪ್ರಶ್ನೆ, ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಐತಿ. ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. 11.1 1 ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಒಂದನೇದು ಏನೈತಂದ್ರೆ 2ರ ಘಾತ 6 ಅಂತ ಐತಿ. 2ರ ಘಾತ 6 ಅಂತಂದ್ರೆ ನಾವು 2ಕ್ಕೆ ಏನಂತ ಕರಿತೀವಿ ಅಂದ್ರೆ ಆಧಾರ ಸಂಖ್ಯೆ ಅಂತ ಕರಿತೀವಿ. ಆಧಾರ ಸಂಖ್ಯೆ ಅಂತ ಕರಿತೀವಿ. ನೆಕ್ಸ್ಟ್ 6ಕ್ಕೆ ಏನಂತ ಕರಿತೀವಿ ಅಂತಂದ್ರೆ ಘಾತ ಸೂಚಿ ಅಂತ ಕರಿತೀವಿ. ಘಾತ ಸೂಚಿ ಅಂತ ಕರಿತೀವಿ. ಈಗ 2ರ ಘಾತ 6 ಅಂತಂದ್ರೆ 2ನ್ನು 6 ಸರ್ಪಿ ಗುಣಿಸ್ರಿ ಅಂತ ಅರ್ಥ. ಎಷ್ಟು ಸರ್ಪಿ ಗುಣಿಸ್ಬೇಕು? 2ನ್ನು 6 ಸರ್ಪಿ ಗುಣಿಸ್ಬೇಕು. 2 ಎರಡಲೇ 4, 4 ಎರಡಲೇ 8, 8 ಎರಡಲೇ 16, 16 ಎರಡಲೇ 32, 32 ಎರಡಲೇ 64. ಇದು ಏನಪ್ಪ ಅಂತಂದ್ರೆ 2 ಘಾತ 6ರ ಘಾತ ರೂಪ ಅಂತ ಕರಿತೀವಿ ಅಥವಾ 2 ಘಾತ 6ರ ಬೆಲೆ ಅಂತ ಕರಿತೀವಿ. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆಯನ್ನು ನೋಡಿದಾಗ ಎರಡನೇ ಪ್ರಾಬ್ಲಮ್ ಏನೈತೆ ಅಂದ್ರೆ 9ರ ಘಾತ 3 ಅಂತ ಐತಿ. 9ರ ಘಾತ 3 ಅಂತಂದ್ರೆ 9ನ್ನು ನಾವು ಎಷ್ಟು ಸರ್ಪೆ ಗುಣಿಸ್ಬೇಕು? 9ನ್ನು 3 ಸರ್ಪೆ ಗುಣಿಸ್ಬೇಕು. 9 ಇಂಟು 9 ಇಂಟು 9, 9 ಒಂಬತ್ತಲೇ 81, 81 ಒಂಬತ್ತಲೇ 729. ಹಾಗಿದ್ರೆ 9 ಘಾತ 3ರ ಬೆಲೆ ಎಷ್ಟಾಯಿತು? 729. ನೆಕ್ಸ್ಟ್ ಮೂರನೇದು ನೋಡಿದಾಗ 11ರ ಘಾತ 2 ಅಂತೈತಿ. 11ರ ಘಾತ 2 ಇದನ್ನು ನಾವು ಏನಂತ ಓದ್ಬೋದು? 11 11ರ ವರ್ಗ ಅಂತಲೂ ಓದ್ಬೋದು ಅಥವಾ 11 ಸ್ಕ್ವೇರ್ ಅಂತಲೂ ಓದ್ತೀವಿ. 11ನ್ನು ಏನು ಮಾಡ್ಬೇಕು ಇವಾಗ? 11ನ್ನು 2 ಸರ್ಪೆ ಗುಣಿಸ್ಬೇಕು. 11ನ್ನು ಎಷ್ಟು ಸರ್ಪೆ? 2 ಸರ್ಪೆ ಗುಣಿಸ್ಬೇಕು. 11 11ಲೆ 121. 11 ಘಾತ 2ರ ಬೆಲೆ ಎಷ್ಟೈತಿ ಇವಾಗ? 121. ಅದೇ ರೀತಿಯಾಗಿ 5ರ ಘಾತ 4 ಅಂತ ಐತಿ. 5ರ ಘಾತ 4 ಅಂತ ಐತಿ. 5ನ್ನು ಏನು ಮಾಡೋಣ? 4 ಸರ್ಪೆ ಗುಣಿಸೋಣ. 4 ಸಲ ಗುಣಿಸಿದಾಗ 5 ಐದಲೇ 25, 25 ಐದಲೇ 125, 125 ಐದಲೇ 625. 5ರ ಘಾತ 4ರ ಬೆಲೆ 625 ಅಂತ ಆಗತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 2ನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ 2 ಏನು ಕೊಟ್ಟಿದಾರ? ಮುಂದಿನವುಗಳನ್ನು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಿದಾರೆ. ಮುಂದಿನವುಗಳನ್ನು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಿದಾರ. ಮುಂದಿನವುಗಳನ್ನು ವ್ಯಕ್ತಪಡಿಸಿ. ಇಲ್ಲಿ ಏನು ಮಾಡ್ಬೇಕು ನಾವೀಗ? ಏನು ಕೊಟ್ಟಿದಾರ? ಪ್ರಶ್ನೆ 1 ಎ ಅಂತ ಕೊಟ್ಟಿದ್ದಾರೆ. ಏನು ಕೊಟ್ಟಿದಾರಪ್ಪ ಅಂತಂದ್ರೆ 6 ಇಂಟು 6 ಇಂಟು 6 ಇಂಟು 6 ಅಂತ ಕೊಟ್ಟಿದ್ದಾರೆ. 6ನ್ನು ಎಷ್ಟು ಸರ್ಪೆ ಗುಣಿಸಿದಾರ? 4 ಸರ್ಪೆ ಗುಣಿಸಿದಾರ. ಅದಕ್ಕೆ ಈ 6ನ್ನು ನಾವು ಏನಂತ ತಗೋಬೇಕು? ಆಧಾರ ಸಂಖ್ಯೆ ಅಂತ ತಗೋಬೇಕು. 6ನ್ನು ಎಷ್ಟು ಸಲ ರಿಪೀಟ್ ಆಗ್ಯದ? 6 4 ಸಲ ರಿಪೀಟ್ ಆಗ್ಯದ. ಅದನ್ನು 4ನ್ನು ನಾವು ಏನಂತ ಬರೀಬೇಕು? ಘಾತ ಸೂಚಿ. ಇದನ್ನು ಯಾವ ರೀತಿ ಓದ್ತೀವಿ ಅಂದ್ರೆ 6ರ ಘಾತ 4 ಅಂತ ಓದ್ತೀವಿ. ನೆಕ್ಸ್ಟ್ ಬಿ ಕ್ವಶನ್ ಏನಿದೆ ಅಂದ್ರೆ ಟಿ ಇಂಟು ಟಿ ಅಂತ ಅದ. ಟಿ ಇಂಟು ಟಿ ಅಂತ ಅದ. ಟಿ ಅಂತಕ್ಕಂಥದ್ದು ಆಧಾರ ಸಂಖ್ಯೆ. ಎಷ್ಟು ಸಲ ರಿಪೀಟ್ ಆಗ್ಯದ? 2 ಸಲ ಆಗ್ಯದ. ಸೊ 2 ಟಿಯ ಘಾತ 2 ಅಥವಾ ಟಿ ಸ್ಕ್ವೇರ್ ಅಂತ ಓದ್ತೀವಿ. ನೆಕ್ಸ್ಟ್ ಸಿ ನೋಡ್ರಿ ಏನದ? B into B into B into B ಅಂತ ಅದ. ಬಿ ಅನ್ನು ಆಧಾರ ಸಂಖ್ಯೆ ಆಗಿ ತಗೋರಿ. ಬಿಯ ಘಾತ 4. ಬಿ ಎಷ್ಟು ಸಲ ಅದ? 4 ಸಲ ಅದ. ಸೊ ಬಿಯ ಘಾತ 4 ಅಂತ ಬರೀರಿ. ನೆಕ್ಸ್ಟ್ ಡಿ ಏನದ?
5 into 5 into 5 into 7 into 7 into 7 ಅಂತ ಅದ. ಈಗ ಏನಾಗಿದೆ, ಇಲ್ಲಿ ಆಧಾರ ಸಂಖ್ಯೆಗಳು ಎರಡು ಅದಾವೆ. ನೀವೇನು ಕನ್ಫ್ಯೂಸ್ ಆಗೋ ಅವಶ್ಯಕತೆ ಇಲ್ಲ. ಆಧಾರ ಸಂಖ್ಯೆಗಳು ಎಷ್ಟು ಅದಾವ? ಎರಡು ಸರ್ಪಿದಾವ. 5 5 ಎಷ್ಟು ಸಲ ರಿಪೀಟ್ ಆಗಿದೆ? 2 ಸಲ ಆಗಿದೆ. ಸೊ 5ರ ಘಾತ 2 ಇಂಟು 7ರ ಘಾತ 7 ಸರ್ಪಿ ರಿಪೀಟ್ ಆಗಿದೆ, 3 ಸರ್ಪಿ ಆಗಿದೆ, 7ರ ಘಾತ 3 ಅಂತ ಬರಿಬೇಕು. ನೆಕ್ಸ್ಟ್ ಪ್ರಶ್ನೆಗೆ ಹೋದಾಗ ಈ ಐದನೇದು ಏನದ? 2 into 2 into A into A ಅಂತ ಅದ. ಇಲ್ಲಿ ಆಧಾರ ಸಂಖ್ಯೆಗಳು ಎರಡು ಅದಾವು, 2 ಮತ್ತು ಎ ಇವೆರಡು ಆಧಾರ ಸಂಖ್ಯೆಗಳಾಗಿರೋದ್ರಿಂದ ನಾವೇನಂತ ಮಾಡ್ತೀವಿ ಅಂತಂದ್ರೆ 2ರ ಘಾತ 2 ಇಂಟು ಎ ಘಾತ 2 ಅಂತ ಬರಿತೀವಿ. Next F A into A into A into C into C into C into C into D ಅಂತ ಅದ. ಇಲ್ಲಿ ಎ ಎಸ್ ಸರ್ಪಿ ರಿಪೀಟ್ ಆಗಿದೆ. ಇಲ್ಲಿ ಏನದ? ಆಧಾರ ಸಂಖ್ಯೆಗಳು 3 ಅದಾವೆ. ಹೌದು, ಎ ಸಿ ಡಿ ಅಂತ ಅದಾವ. ಎ ಎಸ್ ಸರ್ಪಿ ರಿಪೀಟ್ ಆಗ್ಯದ 3 ಸರ್ಪಿ. ಎ ಘಾತ 3 ಇಂಟು ಸಿ ಯ ಘಾತ 4 ಇಂಟು ಡಿ ಯ ಘಾತ 1. ಬರೆದ್ರು ಓಕೆ, ಬರೀಲಿಲ್ಲ ಅಂದರೂ ಓಕೆ. ಡಿ ಒಂದ್ಸಲ ಅದ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 3 ನೋಡಿದಾಗ ಏನು ಹೇಳ್ತತಿ? ಮುಂದೆ ನೀಡಿರುವ ಪ್ರತಿ ಸಂಖ್ಯೆಯನ್ನು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಿದಾರ. ಮುಂದೆ ನೀಡಿರುವ ಪ್ರತಿ ಸಂಖ್ಯೆಯನ್ನು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಹೇಳಿದಾರ. ಈಗ ಅದರಲ್ಲಿ ಒಂದನೇದು ಏನದ ನೋಡ್ರಿ, 512, 512. ಇದನ್ನು ಯಾವ ರೀತಿ ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಬೇಕು ಅಂತಂದ್ರೆ ಇದನ್ನು ನಾವು ಏನು ಮಾಡಬೇಕಪ್ಪ, ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಆಗಿರ್ತೈತಿ. ಇದು ಏನಾಗಿರ್ತೈತಪ್ಪ ಅಂತಂದ್ರೆ ಅವಿಭಾಜ್ಯ ಅಪವರ್ತನ ಗುಣಲಬ್ಧ ಆಗಿರ್ತೈತಿ. ಅವಿಭಾಜ್ಯ ಅಪವರ್ತನಗಳ ಮುಖಾಂತರ ಇದನ್ನು ನಾವು ಏನು ಮಾಡಬೇಕು, ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಬೇಕು. ಅವಿಭಾಜ್ಯ ಸಂಖ್ಯೆಗಳಂದ್ರೆ ಯಾವುವು? 2, 3, 5, 7, 11, 13, ನೆಕ್ಸ್ಟ್ 17, 19 ಇತ್ಯಾದಿ. ಇವಾಗೆಲ್ಲ ನಾವು ಯಾಕೆ ಅವಿಭಾಜ್ಯ ಸಂಖ್ಯೆಗಳಂತ ಕರೆದ್ವಿ? ಇದು ಅದೇ ಒಂದು ಮತ್ತು ಅದೇ ಸಂಖ್ಯೆಯನ್ನು ಮಾತ್ರ ಅಪವರ್ತನವಾಗಿ ಹೊಂದಿರೋದ್ರಿಂದ ನಾವು ಇವಕ್ಕೆ ಏನಂತ ಕರಿತೀವಿ? ಅವಿಭಾಜ್ಯ ಸಂಖ್ಯೆಗಳಂತ ಕರಿತೀವಿ. ಇದನ್ನು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿದಾಗ ಏನಾಗುತ್ತೆ ನೋಡ್ರಿ. 512 ಅಂತ ಅದ. 512 ಅಂತಂದ್ರೆ ಮೊದಲೇ ಸಣ್ಣ ಚಿಕ್ಕ ಅವಿಭಾಜ್ಯ ಸಂಖ್ಯೆಯಿಂದ ಹೋಗಬೇಕು. ಎರಡರಿಂದ 2 2 ಎರಡಲೇ 4, ಐದರಲ್ಲಿ 4 ತೆಗೆದ್ರೆ 1 ಉಳಿತು, 11 ಆಯಿತು. 2 ಐದಲೇ 10, 1 ಉಳಿತು, 12 ಆಯಿತು. ನೆಕ್ಸ್ಟ್ 2 ಆರಲೇ 12. ನೆಕ್ಸ್ಟ್ ಅಗೇನ್ 2. ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ ನೋಡಿ. 2 ಎರಡಲೇ 4 ಎಷ್ಟು ಉಳೀತು? 2 ಎರಡಲೇ 4, 1 ಉಳೀತು, ಎಷ್ಟಾಯಿತು? 11 ಆಯಿತು. 2 ಐದಲೇ 10, 1 ಉಳೀತು, 2 ಆರಲೇ 12. ನೆಕ್ಸ್ಟ್ 2 ಒಂದಲೇ 2, 2 ಎರಡಲೇ 4, 1 ಉಳೀತು, 16 ಆಯಿತು. 2 ಎಂಟಲೇ 16. ನೆಕ್ಸ್ಟ್ 2 ಆರಲೇ 12, 2 ನಾಲ್ಕಲೇ 8. ನೆಕ್ಸ್ಟ್ 2 ಮೂರಲೇ 2 ಮೂರಲೇ 6. ನೆಕ್ಸ್ಟ್ 2 ಎರಡಲೇ 4. ನೆಕ್ಸ್ಟ್ 2 ಒಂದಲೇ 2, ಎಷ್ಟು ಉಳೀತು? 1 ಉಳೀತು. 2 ಆರಲೇ 12. ನೆಕ್ಸ್ಟ್ 2 ಎಂಟಲೇ 16. ನೆಕ್ಸ್ಟ್ 2 ನಾಲ್ಕಲೇ 8, 2 ಎರಡಲೇ 4. ನೆಕ್ಸ್ಟ್ 2 ಒಂದಲೇ 1. ಇಲ್ಲಿವರೆಗೂ ಇಲ್ಲಿ 1 ಬರೋವರೆಗೂ ನಾವು ಏನು ಮಾಡಬೇಕು? ಹಾಗೆ ಅದನ್ನು ಅಪವರ್ತಿಸ್ತಾ ಹೋಗಬೇಕು. ಎಷ್ಟು ಬಂದದ? 2 1 2 3 4 5 6 7 8 9. ನಾವು 512ನ್ನು ಯಾವ ರೀತಿ ಬರಿತೀವಿ ಅಂದ್ರೆ 2ರ ಘಾತ 9 ಅಂತ ಬರಿತೀವಿ. ನೆಕ್ಸ್ಟ್ ಅದೇ ರೀತಿಯಾಗಿ ಎರಡನೇದನ್ನು ಪ್ರಾಬ್ಲಮ್ ಎರಡನ್ನು ನೋಡಿದಾಗ 343 ಅಂತ ಐತಿ. 343ನ್ನು ಅವಿಭಾಜ್ಯ ಅಪವರ್ತನಗಳಾಗಿ ಯಾವ ರೀತಿ ವ್ಯಕ್ತಪಡಿಸ್ಬೇಕು ನೋಡ್ರಿ. ಇಲ್ಲಿ ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸ್ಬೇಕಂದ್ರೆ ಇದನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ಬೇಕು. ಇಲ್ಲಿ ಎರಡರ ಬಾಗುವಿಕೆ ನಿಯಮ ಏನೈತಿ? ಬಿಡಿ ಸಂಖ್ಯೆಯಲ್ಲಿ ಏನಿರಬೇಕು? ಸಮಸಂಖ್ಯೆ ಇರಬೇಕು. ಇಲ್ಲಿ ಏನದ? 3 ಅದ. ಹಂಗಿದ್ರೆ ಏನಾಗಂಗಿಲ್ಲ, 2ರಿಂದ ಹೋಗಂಗಿಲ್ಲ. ನೆಕ್ಸ್ಟ್ 3ರಿಂದ, 3ರ ಭಾಗುವಿಕೆ ನಿಯಮ ಏನೈತಿ? ಇವೆಲ್ಲ ಸಂಖ್ಯೆಗಳ ಮೊತ್ತ 3ರಿಂದ ಭಾಗ ಹೊಕ್ಕಿತ್ತಂದ್ರೆ ಮಾತ್ರ ಏನಾಕೈತಿ? ಇದು 3ರಿಂದ ಹೊಕ್ಕೈತಿ. ಹಂಗಿದ್ರೆ ಇದು 3 + 4 7, 7 3 10 ಆಯಿತು. ಸೊ 3ರಿಂದ ಭಾಗ ಹೋಗಲ್ಲ, ಬಿಟ್ಬಿಡ್ರಿ. ನೆಕ್ಸ್ಟ್ 5, 5ರ ಭಾಗುವಿಕೆ ನಿಯಮ ಏನೈತಿ? ಬಿಡಿ ಸಂಖ್ಯೆಯಲ್ಲಿ 0 ಮತ್ತು 5 ಇದ್ರೆ ಮಾತ್ರ ಏನಾಗುತ್ತೆ? ಅದು 5ರಿಂದ ಭಾಗ ಹೋಗೈತಿ. ಹಂಗಿದ್ರೆ ಇದು 5ರಿಂದ ಹೋಗಲ್ಲ. ನೆಕ್ಸ್ಟ್ 7ರಿಂದ ನೋಡ್ರಿ. 7 7 ನಾಲ್ಕಲೆ 7 ನಾಲ್ಕಲೆ 28, 34ರಾಗ 28 ಕಳೆದ್ರೆ 6 ಉಳಿತು, 63 ಆಯಿತು. 7 ಒಂಬತ್ತಲೆ 63. ನೆಕ್ಸ್ಟ್ 7 7 ಏಳೇ 49. ನೆಕ್ಸ್ಟ್ 7 ಒಂದಲೇ 7. ಎಷ್ಟು ಬಂದು ಏಳುಗಳು? ಏಳುಗಳು ಎಷ್ಟು ಬಂದವು? 3 ಬಂದವ. ಸೊ 7ರ ಘಾತ 3 ಅಂತ ಬರಿಬೇಕು. ನೆಕ್ಸ್ಟ್ ಪ್ರಾಬ್ಲಮ್ ನೋಡ್ರಿ. 729 ಅಂತ ಐತಿ. 729ನ್ನು ಯಾವ ರೀತಿ ವ್ಯಕ್ತಪಡಿಸ್ಬೋದು ನೋಡ್ರಿ. ಇಲ್ಲಿ 2ರಿಂದ ಅಂತೂ ಹೋಗಲ್ಲ, 3ರಿಂದ ಹೋಗುತ್ತೆ ನೋಡ್ರಿ. 7 2 9, 9 + 9 18. ಸೊ 3ರಿಂದ ಹೋಗುತ್ತಾ. 729 3ರಿಂದ ಹೋಗ್ರಿ. 3 2 6, 3 2 6, 1 ಉಳಿತು, 12 ಆಯಿತು. 3 4 12, 3 3 ಅಗೇನ್ 3 ಹೋಗುತ್ತಾ. 3 8 24, 3 1 ಅಗೇನ್ 3 3 2 6, ಎಷ್ಟು ಉಳಿತು? 2 ಉಳಿತು. 3 7 21, ಅಗೇನ್ 3 3 9 27, ಅಗೇನ್ 3 3 ಅಗೇನ್ 3 1. ಎಷ್ಟು ಬಂತು? 1 2 3 4 5 6. ಎಷ್ಟು? 3ರ ಘಾತ 6. ಏನಂತಂದ್ರೆ 729. ನೆಕ್ಸ್ಟ್ ನಾಲ್ಕನೇದು ಎಷ್ಟದ? 3125 ಅಂತ ಅದ. 3125ನ್ನು ಅವಿಭಾಜ್ಯ ಅಪವರ್ತಿಸುವಿಕೆಯಿಂದ ಅಪವರ್ತಿಸಿದಾಗ ಏನಾಗುತ್ತೆ ನೋಡ್ರಿ. 3125 2ರಿಂದ ಅಂತೂ ಹೋಗಲ್ಲ, 3ರಿಂದ ಹೋಗುತ್ತೆ ನೋಡ್ರಿ. 3 1 4, 4 6, 6 11, 6 5 11. ಸೊ ಇದೇನಾಗಲ್ಲ, 3ರಿಂದ ಹೋಗಲ್ಲ, 5ರಿಂದ ಹೋಗುತ್ತಾ. 5 ನೋಡ್ರಿ. 5 6 30, 1 ಉಳಿತು, 12 ಆಯಿತು. 12 ಆದ್ರೆ 5 2 10, 2 ಉಳಿತು 25 ಆಯ್ತು, 6 ಐದಲೇ 25, 5 ಐದಲೇ 25. ನೆಕ್ಸ್ಟ್ 5 1 5, ಎಷ್ಟು ಉಳಿತು? 1 ಉಳಿತು, 12 ಆಯಿತು. ನೆಕ್ಸ್ಟ್ 5 2 10, 2 ಉಳಿತು, 25 ಆಯಿತು, 5 ಐದಲೇ 25. ನೆಕ್ಸ್ಟ್ 5 2 10, 2 ಉಳಿತು, 25 ಆಯಿತು, 5 ಐದಲೇ 25, 5 ಐದಲೇ 25, 5 1 3125. ಯಾವ ರೀತಿ ಘಾತಾಂಕ ರೂಪದಲ್ಲಿ ಬರೆದಾಗ ಎಷ್ಟಾಗುತ್ತೆ? 5ರ ಘಾತ 5, 5ರ ಘಾತ 5. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿದಾಗ ಮುಂದೆ ನೀಡಿರುವ ಪ್ರತಿಯೊಂದರಲ್ಲೂ ಎಲ್ಲಿ ಸಾಧ್ಯವೋ ಅಲ್ಲಿ ದೊಡ್ಡ ಸಂಖ್ಯೆಗಳನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ 4, ದೊಡ್ಡ ಸಂಖ್ಯೆಯನ್ನು ಗುರುತಿಸಿ ಅಂತ ನಾವು ಶಾರ್ಟಾಗಿ ಬರ್ಕೊಂಡ್ಬಿಡೋಣ. ದೊಡ್ಡ ಸಂಖ್ಯೆಯನ್ನು ಗುರುತಿಸಿ ಅಂತ ನೋಡೋಣ. ಈಗ ಪ್ರಶ್ನೆ ಯಾವ ರೀತಿ ಕೊಟ್ಟಿದ್ದಾರೆ ಅಂತಂದ್ರೆ 4ರ ಘಾತ 3 ಆರ್ 3ರ ಘಾತ 4. 4ರ ಘಾತ 3 ಮತ್ತು 3ರ ಘಾತ 4ರಲ್ಲಿ ಯಾವುದು ದೊಡ್ಡದಂತ ಇದರಿಂದ ನಾವೀಗ ಗುರುತಿಸ್ಬೇಕು. 4ರ ಘಾತ 3ನ್ನು ಮಾಡಿದಾಗ ಏನಾಗುತ್ತೆ? 4 ಇಂಟು 4 ಇಂಟು 4, 4 ನಾಲ್ಕಲೆ 16, 4 ನಾಲ್ಕಲೆ 16, 16 ನಾಲ್ಕಲೆ 64, 16 ನಾಲ್ಕಲೆ 64. ನೆಕ್ಸ್ಟ್ 3ರ ಘಾತ 4 ಮಾಡಿದಾಗ 3ರ ಘಾತ 4, 3 ಇಂಟು 3 ಇಂಟು 3 ಇಂಟು 3, 3 ಮೂರಲೆ 9, 9 ಮೂರಲೆ 27, 27 ಮೂರಲೆ 81. ಈಗಾದ್ರೆ ಯಾವ್ದು ದೊಡ್ಡದೈತಿ? ಈಗ 4ರ ಘಾತ 3 ಮತ್ತು 3ರ ಘಾತ 4ರಲ್ಲಿ ಯಾವ್ದು ದೊಡ್ಡದಾಯ್ತು? 3ರ ಘಾತ 4 ದೊಡ್ಡದಾಯಿತು. ಆದ್ದರಿಂದ ಈ ರೀತಿಯಾಗಿ ಬರೀರಿ. ನೆಕ್ಸ್ಟ್ ಎರಡನೇ ಪ್ರಾಬ್ಲಮ್ ನೋಡ್ರಿ. 5ರ ಘಾತ 3 ಆರ್ ಮೂರರ ಘಾತ 5 ಅಂತ ಅದ. ಐದರ ಘಾತ 3 ಅಂತಂದ್ರೆ ಅದ್ರ ವ್ಯಾಲ್ಯೂ ಎಷ್ಟಾಗುತ್ತೆ? ಅದ್ರ ಬೆಲೆ 5 ಇಂಟು 5 ಇಂಟು 5, ಐದು ಐದಲೇ 25, 25 ಐದಲೇ 125. ನೆಕ್ಸ್ಟ್ ಮೂರರ ಘಾತ 5 ಅಂದ್ರೆ 3 ಇಂಟು 3 ಇಂಟು 3 ಇಂಟು 3 ಇಂಟು 3, ಮೂರು ಮೂರಲೇ 9, ಒಂಬತ್ತು ಮೂರಲೇ 27, 27 ಮೂರಲೇ 81, 81 ಮೂರಲೇ ಎಂಟು ಮೂರಲೇ 24, ಮ್ಯಾಗಿನ 3 ಅಂದರೆ 243, 243 ಆಗುತ್ತೆ. ಹಂಗಿದ್ರೆ ಏನಾಯಿತು? ಐದರ ಘಾತ 3 ಮತ್ತು ಮೂರರ ಘಾತ ಐದರಲ್ಲಿ ಯಾವ್ದು ದೊಡ್ಡದಾಯಿತು? ಮೂರರ ಘಾತ 5 ದೊಡ್ಡದಾಯ್ತು. ಐದರ ಘಾತ 3 is less than ಮೂರರ ಘಾತ 5 ಅಂತ ಬರಿಬೇಕು. ನೆಕ್ಸ್ಟ್ ಥರ್ಡ್ ಒನ್ ನೋಡ್ರಿ. ಥರ್ಡ್ ಒನ್ ಎಷ್ಟು ಏನದ? ಎರಡರ ಘಾತ 8 ಆರ್ ಎಂಟರ ಘಾತ 2 ಅಂತ ಅದ. ಎರಡರ ಘಾತ 8 ಅಂತಂದ್ರೆ ಎರಡರ ಘಾತ 8 2 ಇಂಟು 2 ಇಂಟು 2 ಇಂಟು 2 ಇಂಟು 2 ಇಂಟು 2 ಇಂಟು 2, 1 2 3 4 5 6 7 8. ಎರಡೆರಡಲೇ ನಾಲ್ಕು, ನಾಲ್ಕೆರಡಲೇ ಎಂಟು, ಎಂಟೆರಡಲೇ 16, ಹದಿನಾರು ಎರಡಲೇ 32, ಮೂವತ್ತೆರಡು ಎರಡಲೇ 64, ಅರವತ್ನಾಲ್ಕು ಎರಡಲೇ 128, 128 ಎರಡಲೇ 256. ಎಂಟರ ಘಾತ 2 ಅಂದ್ರೆ 8 ಇಂಟು 8, ಎಂಟೆಂಟ್ಲೆ ಎಷ್ಟು? 64. ಹಾಗಿದ್ರೆ ಯಾವ್ದು ದೊಡ್ಡದಾಯಿತು? ಎರಡರ ಘಾತ 8 is greater than ಎಂಟರ ಘಾತ 2 ಅಂತ ಬರಿಬೇಕು. ನೆಕ್ಸ್ಟ್ ಡಿ ಲೆಕ್ಕ ನೋಡ್ರಿ ಏನಾಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ನೂರರ ಘಾತ 2 ಆರ್ ಎರಡರ ಘಾತ 100 ಅಂತದ. ಇಲ್ಲಿ ನೂರರ ಘಾತ 100 ಅಂತ, ನೂರರ ಘಾತ 2 ಅಂತಂದ್ರೆ 100 ಇಂಟು 100 ಮಾಡಬೇಕು. ಗುಣಾಕಾರ ನಿಮ್ಗೆ ಗೊತ್ತದ, ಎಷ್ಟು ಜೀರೋಗಳದಾವ? 4 ಜೀರೋಗಳದಾವ. ಸೊ ಎಷ್ಟಾಗುತ್ತೆ? 10,000 ಅಂತ ಆಗುತ್ತೆ. ನೆಕ್ಸ್ಟ್ ಅದೇ ರೀತಿಯಾಗಿ ಎರಡರ ಘಾತ 100ರ ಬೆಲೆ ಬಹಳಷ್ಟು ಬರುತ್ತೆ, ಅದನ್ನೆಲ್ಲ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಎರಡರ ಘಾತ 9ರ ಬೆಲೆಯನ್ನು ಕಂಡುಹಿಡಿದ್ರಿ ನೀವು ಆವಾಗಲೇ ಎಷ್ಟಿತ್ತು? ಎರಡರ ಘಾತ 9 ಅಂದ್ರೆ 512 ಇತ್ತು. ಸೊ ಎರಡರ ಘಾತ 10 ಎಷ್ಟಾಗತ್ತೆ? 512 ಇಂಟು 2 ಅಂತ ಮಾಡಿರಿ, 1024 ಆಗುತ್ತೆ. ನೆಕ್ಸ್ಟ್ ಎರಡರ ಘಾತ 11ರ ಬೆಲೆ 1024 ಇಂಟು 2 ಅಂತ ಮಾಡಿರಿ, 2048 ಅಂತ ಆಗುತ್ತೆ. ನೆಕ್ಸ್ಟ್ ಎರಡರ ಘಾತ 12ರ ಬೆಲೆ 2048 ಇಂಟು 2 ಅಂತ ಮಾಡಿರಿ, 4096 ಆಗುತ್ತೆ. ನೆಕ್ಸ್ಟ್ ಎರಡರ ಘಾತ 13ರ ಬೆಲೆ ಎಷ್ಟಾಗುತ್ತೆ? 4096 ಇಂಟು 2, ಎರಡು ಆರಲೆ 12, ಒಂದು ಕ್ಯಾರಿ. ನೆಕ್ಸ್ಟ್ ಎರಡು ಒಂಬತ್ತಲೆ 18, ಅದೊಂದು ಕ್ಯಾರಿ ಅಂದ್ರೆ 19, ಒಂದು ಕ್ಯಾರಿ, ಎರಡು ಜೀರೋಲೆ ಜೀರೋ, ಅದೊಂದು. ನೆಕ್ಸ್ಟ್ ಎರಡು ನಾಲ್ಕಲೆ ಎಂಟು. ನೆಕ್ಸ್ಟ್ ಎರಡರ ಘಾತ 14ರ ಬೆಲೆ ಎಷ್ಟಾಗೈತಿ? 8192 ಇಂಟು 2 ಅಂತ ಅದ. ನೆಕ್ಸ್ಟ್ ಎರಡು ಎರಡಲೆ ನಾಲ್ಕು, ಎರಡು ಒಂಬತ್ತಲೆ 18, ಒಂದು ಕ್ಯಾರಿ. ನೆಕ್ಸ್ಟ್ ಎರಡು ಒಂದಲೇ ಎರಡು, ಇದೊಂದು ಮೂರು. ನೆಕ್ಸ್ಟ್ ಎರಡು ಎಂಟಲೆ 16. ಎಷ್ಟೈತಿ ಇಲ್ಲಿ? 16,384 ಆಯಿತು. ಇಲ್ಲಿ ಎಷ್ಟು ಬಂದದ? 10,000 ಬಂದದ. ಇಷ್ಟೆಲ್ಲ ಇಷ್ಟು ಕಂಡು ಹಿಡಿದ್ರೆ ಸಾಕು ನಮಗೆ, ಮುಂದಿಂದೆಲ್ಲ ಕಂಡು ಹಿಡಿಯೋ ಅವಶ್ಯಕತೆ ಇಲ್ಲ. ಈಗ ಏನಾಯ್ತಿದು? 100ರ ಘಾತ 2 is lesser than ಎರಡರ ಘಾತ 100 ಅಂತ ಆಯಿತು. ನೆಕ್ಸ್ಟ್ ಎಫ್ ನೋಡ್ರಿ ಇಲ್ಲಿ, ಎರಡರ ಘಾತ 10 ಆರ್ 10ರ ಘಾತ 2 ಅಂತ ಅದ. ಎರಡರ ಘಾತ 10ರ ಬೆಲೆ ಇಲ್ಲಿ ಅದ ಮ್ಯಾಗ ನೋಡ್ರಿ, ಇಲ್ಲಿ ಎಷ್ಟದ? 1024 ಅದ. ನೆಕ್ಸ್ಟ್ 10ರ ಘಾತ 2 ಅಂತಂದ್ರೆ 10 ಇಂಟು 10, ಹತ್ತತ್ಲೆ ಎಷ್ಟಾಗತ್ತೆ? 100 ಆಗುತ್ತೆ. ಆಗಿದ್ರೆ ಅದರಿಂದ ಎರಡರ ಘಾತ 10 is greater than 10ರ ಘಾತ 2 ಅಂತ ಹೇಳ್ಬೋದು. ನೆಕ್ಸ್ಟ್ 5, 6, 7, 8 ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.